ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ವ್ಯಕ್ತ ದೋಷದ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದ್ರೆ ದೋಷಗಳನ್ನು ವ್ಯಕ್ತ ಮಾಡುವಂಥದ್ದು. ಅದು ನೋಡಿ, ಒಂದು ಜಾಗದಲ್ಲಿ ಎಲ್ಲ ವಿದ್ವಾನ್ ಪಂಡಿತರು ಅಂದ್ರೆ ವಿದ್ವಾಂಸರು, ಶಾಸ್ತ್ರದ ಅಭ್ಯಾಸಿಗಳು ಒಟ್ಟಾದರು. ಅವತ್ತಿನ ವಿಷಯ ಇತ್ತು ಏನು ಅಂತಂದ್ರೆ, ತಮ್ಮ ತಮ್ಮ ಸ್ವಂತದ ದೋಷಗಳನ್ನು ವ್ಯಕ್ತ ಮಾಡುವುದು. ಅವತ್ತಿನ ಅವತ್ತಿನ ಒಂದು ಗೋಷ್ಠಿ ಇತ್ತದು. ಹ್ಮ್ ಅದರೊಳಗಡೆ ಏನಾಯ್ತು, ಒಬ್ಬ ವಕ್ತ ಅಂದ್ರೆ ಒಬ್ಬ ಒಬ್ಬ ವಿದ್ವಾಂಸ ಹೇಳೋದಿಕ್ಕೆ ಪ್ರಾರಂಭ ಮಾಡಿದ, ನಾನು ಎಲ್ಲ ಕಡೆ ಹೋಗಿ ವ್ಯಾಖ್ಯಾನ ಮಾಡ್ತೀನಿ ಅಷ್ಟೇನೆ, ಆದ್ರೆ ಅದು ಯಾವುದನ್ನು ಪಾಲನೆ ನಾನು ಮಾಡೋದಿಲ್ಲ ಸ್ವಂತ ಅಂತ ಹೇಳ್ದ. ಇದು ನನ್ನ ಸ್ವಂತದ ದೋಷ ಅಂತ ಹೇಳ್ದ. ಇನ್ನೊಬ್ಬ ಅಂದ, ಎಲ್ಲಿವರೆಗೆ ಅಂದ್ರೆ ನಾನು ವ್ಯಾಖ್ಯಾನ ಮಾಡೋದಕ್ಕಿಂತ ಮೊದಲು ಚಹಾ ಕುಡಿದು ಬರ್ತೀನಿ, ಎಲ್ಲಿವರೆಗೆ ಚಹಾದ ಶಕ್ತಿ ನನ್ನ ಮೈ ಒಳಗಡೆ ಇರ್ತದೆ ಅಲ್ಲಿವರೆಗೆ ನಾನು ವ್ಯಾಖ್ಯಾನ ಮಾಡ್ತೀನಿ ಅಂತ ಹೇಳಿ ಹೇಳ್ದ. ಇನ್ನೊಬ್ಬ ಹೇಳ್ದ, ನಾನು ನೋಡ್ತೀನಿ ಸಭೆಯನ್ನ, ಅಕಸ್ಮಾತ್ ಎಲ್ಲ ಶ್ರೀಮಂತ ವ್ಯಕ್ತಿಗಳು ಇದ್ದರೆ ಮಾತ್ರ ವ್ಯಾಖ್ಯಾನ ಮಾಡ್ತೀನಿ, ಎಲ್ಲ ಬಡವರು ಬಂದು ಕೂತ್ರೆ ನಾನು ಮಾಡೋದಿಲ್ಲ ಅಂತ ಹೇಳ್ದ. ಇನ್ನೊಬ್ಬ ಅಂದ, ನಾನು ವ್ಯಾಖ್ಯಾನ ಮಾಡ್ತೀನಿ, ಆದ್ರೆ ಎಲ್ಲಿವರೆಗೆ ಚಪ್ಪಾಳೆಗಳ ಶಬ್ದ ಶಬ್ದ ಹೊರಗಡೆಯಿಂದ ಬರ್ತಾ ಇರ್ತದೆ ಸಭಿಕರಿಂದ ಅಲ್ಲಿವರೆಗೆ ಮಾಡ್ತೀನಿ, ಚಪ್ಪಾಳೆಗಳ ಶಬ್ದ ಕಮ್ಮಿ ಆದ ಕೂಡಲೇ ನಂದು ವ್ಯಾಖ್ಯಾನ ಬಂದ್ ಆಗ್ತದೆ ಅಂತ ಹೇಳ್ದ. ಇನ್ನೊಬ್ಬ ಹೇಳ್ದ, ಎಲ್ಲಿವರೆಗೆ ನನ್ನ ಬಾಯಿಯಲ್ಲಿ ತಂಬಾಕು ಇರ್ತದೆ ಜಗಿತಿರ್ತೀನಿ ಅಲ್ಲಿವರೆಗೆ ಮಾತ್ರ ಮಾತ್ರ ನಾನು ವ್ಯಾಖ್ಯಾನ ಮಾಡಬಹುದು, ಮತ್ತೆ ನಾನು ನನ್ನ ವ್ಯಾಖ್ಯಾನ ನಿಂತು ಹೋಗ್ತದೆ ಅಂತ ಹೇಳ್ದ. ಆವಾಗ ಏನಾಯ್ತು, ಇನ್ನೊಬ್ಬ ವಿದ್ವಾಂಸ ಅಲ್ಲಿಗೆ ಬಂದಿದ್ದ. ಅವನು ಇವರನ್ನ ಬಿಟ್ಟು ಬಹಳ ವೇಗವಾಗಿ ಓಡೋದಿಕ್ಕೆ ಪ್ರಾರಂಭ ಮಾಡ್ದ. ಇದರ ರಹಸ್ಯ ಯಾರಿಗೂ ಗೊತ್ತಾಗಿಲ್ಲ. ಓಡಿ ಹೋಗಿ ಓಡಿ ಹೋಗಿ ಯಾರ್ದೋ ಒಂದು ಮನೆಗೆ ನುಗ್ಗಿಬಿಟ್ಟ. ಅವನು ಮನೆಗೆ ನುಗ್ಗಿ ಬಾಗಿಲು ಹಾಕೊಂಡ. ಆ ಮನೆ ಒಳಗಡೆ ಬಹಳ ಮನುಷ್ಯರಿದ್ರು. ಇವರೆಲ್ಲ ವಿದ್ವಾಂಸರೆಲ್ಲನೂ ಎಲ್ಲ ಸಭಿಕರೆಲ್ಲನೂ ಈಗ ಅವನನ್ನು ಹಿಡಿಯೋದಿಕ್ಕೋಸ್ಕರ ಹೋದ್ರು. ಯಾಕೆ ಏನು ಅಂತ ಗೊತ್ತಾಗಿಲ್ಲ, ಯಾರಿಗೂ ಗೊತ್ತಿಲ್ಲ ಯಾಕೆ ಓಡಿ ಹೋದ ಅಂತೇಳಿ. ಅವನನ್ನು ಹಿಡಿಯೋದಿಕ್ಕೆ ಅಂತೇಳಿ ಎಲ್ಲರೂ ಹೋದ್ರು. ಆವಾಗ ಸಾಕಷ್ಟು ಸಮಯದ ನಂತರ ಅವನು ಅವರ ಮನೆ ಎಲ್ಲಿಗೆ ಹೋಗಿದ್ನಲ್ಲ, ಒಳಗಡೆ ಹೋದ್ನಲ್ಲ, ಅವ್ರ ಬಾಗಿಲು ತೆಗೆದ್ರು. ಅವನನ್ನು ಹಿಡಿದು ಹೊರಗಡೆ ಕೈ ಹಿಡಿದು ಎಳ್ಕೊಂಬಂದ್ರು. ಹೊರಗಡೆ ಹೇಳಿದ್ರು, ಯಾಕಪ್ಪ ನೀನು ಸಭೆ ಬಿಟ್ಟು ಓಡಿ ಹೋದೆ, ಏನಾಯ್ತು ಏನಾಯ್ತು ಅಂತ ಹೇಳಿ. ಆವಾಗ ಅವನಂತ, ಯಾರ್ಯಾರ್ದು ಏನೇನು ತಪ್ಪು ಇರುತ್ತದೆ, ತಪ್ಪಾಗುತ್ತದೆ, ಅದು ಅಕಸ್ಮಾತ್ ನನ್ನ ಕಿವಿಗೆ ಬಿದ್ದರೆ, ಯಾರದೇ ಆಗ್ಲಿ ತಪ್ಪು ನನ್ನ ಕಿವಿಗೆ ಬಿದ್ದರೆ ಅದನ್ನು ಬೇರೆಯವರಿಗೆ ಹೋಗಿ ಹೇಳುವ ತನಕ ನನಗೆ ನೆಮ್ಮದಿಯೇ ಇರೋದಿಲ್ಲ. ಈಗ ಬಾಗಿಲು ತೆಗಿ, ನನ್ನನ್ನು ಏನು ಹಿಡಿಬೇಡ್ರಿ, ಬಿಟ್ಬಿಡ್ರಿ. ಈಗ ನಾನು ಒಳಗಡೆ ಹೋದ್ನಲ್ಲ, ಮನೆ ಒಳಗಡೆ, ಇವ್ರ ಮನೆ ಒಳಗಡೆ, ಅಲ್ಲಿ ಬಹಳ ಮನುಷ್ಯರಿದ್ರು, ನಿಮ್ಮ ಎಲ್ಲಾ ದೋಷಗಳನ್ನು ನಾನು ಅವರಿಗೆ ಹೇಳಿದ್ದೀನಿ, ಈಗ ನಂದು ಮುಗೀತು ಕರ್ತವ್ಯ, ಆ ನನ್ನ ವೀಕ್ನೆಸ್ ಅಂದ್ರೆ ನನ್ನದು ನನ್ನ ದೋಷ ಅದೇ ಇದೆ ಅಂತ ಹೇಳಿ ಆ ವಿದ್ವಾಂಸ ಹೇಳ್ದ.